ಕಲಬುರಗಿ ಜಿಲ್ಲೆ ಏನು ಯಾವ ಮಟ್ಟಿಗೆ ಸಾಗ್ತಾ ಇದೆ ಅಂತಂದರೆ ನಿನ್ನೆ ತಾನೇ ಮಹಾರಾಷ್ಟ್ರದ ಕಲ್ಯಾಣಿ ಊರಿನಲ್ಲಿ ಕಲ್ಯಾಣ ಊರಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಂಗರಾಜ್ ಕಣ್ಣಿಯವರು ಅರೆಸ್ಟ್ ಆಗಿದ್ದಾರೆ ಡ್ರಗ್ ಮಾಫಿಯಾ ಯಾವ ಮಟ್ಟಿಗೆ ನಮ್ಮ ಕಲಬುರಗಿಯಲ್ಲಿ ಸಾಗ್ತಾ ಇದೆ ಅಂತಂಬುದು ಇವತ್ತು ಕಾಣ್ತಾ ಇದೆ ಇನ್ನೂ ಇದರ ಬಗ್ಗೆ ಹಿಂದ್ಗಡೆ ಯಾರೇನಿದ್ದಾರೆ ಏನೇನು ಕುತೂ ಕುತೂಹಲ ಇದೆ ಎಂಬುದು ಸರ್ಕಾರನ ಇದಕ್ಕೆ ಉತ್ತರ ಕೊಡಬೇಕಂತ ನಾನು ಮಾಧ್ಯಮದವ್ರಿಗೆ ಹೇಳೋದು ಬಯಸ್ತಾ ಇದ್ದೀನಿ ಯಾಕೆ ಈಗ ಅಂದರೆ ಎಸ್ ಎಸ್ ಎಲ್ ಸಿ ಫಲಿತಾಂಶ ಅದೆಲ್ಲ ಯಾಕೆ ನಾವು ಹಿಂದೇಟ್ ಹಾಕ್ತಿದ್ವಿ ಅಂತಂದರೆ ಇಂಥವೆಲ್ಲ ಏನು ಡ್ರಗ್ಸ್ ದಂಧೆಗಳು ಗಾಂಜಾ ದಂಧೆಗಳು ಇಂಥವೆಲ್ಲ ಬೆಳಕಿಗೆ ಬೇರೆ ರಾಜ್ಯದವ್ರು ಇಡ್ತಾರೆ ನಮ್ಮ ರಾಜ್ಯದವ್ರು ಮಾತ್ರ ಯಾರು ಹಿಡಿಯೋದಿಲ್ಲ ಯಾಕಂದ್ರೆ ಸರ್ಕಾರ ಅವ್ರದೇ ಇರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಿಂದ ಕೂಡ ಆ ಕಾರ್ಯಕರ್ತರ ಅಂತೇಳಿ ಅವರು ಯಾರಿಗೆ ಕೂಡ ಇಡಿಯಂಥದ್ದು ಶಕ್ತಿ ಇಲ್ಲಿ ಕಾನೂನು ವ್ಯವಸ್ಥೆ ಈ ಥರ ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಏನು ಹೆಸರಿಗೆ ಇದೆ ಹೆಸರಿಗೆ ಮಾತ್ರ ಕಲ್ಯಾಣ ಉಳಿದಿದೆ ವಿನಃ ಇವತ್ತು ಮರ್ಡರ್ ನೋಡ್ತಾ ಇದ್ದೀರಿ ಇವತ್ತು ದರೋಡ ಇವತ್ತು ಲೂಟಿ ಇವತ್ತು ರಾಬರಿ ನೋಡಿದ್ರಿ ದುಖಾನ ಐದೈದು ಕೆಜಿ ಇಂಥವೆಲ್ಲಕ್ಕೆ ಇವತ್ತು ಕಾನೂನು ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ ಹದಗೆಟ್ಟು ಹೋಗ್ತಾ ಇದೆ ಅಂದರೆ ಈ ಬೇರೆ ಹಿಡಿದ ಮೇಲೆ ಬೆಳಗ್ಗೆ ಬಂದ ಮೇಲೆ ನಾವು ಮಾತಾಡೋಂಥ ಸಂದರ್ಭ ನಾವು ಕಾಣ್ತಾ ಇದ್ದೀವಿ ಅದಕ್ಕೆ ಸಂಪೂರ್ಣವಾಗಿ ಇವ್ರದ್ದು ಏನು ಗ್ಯಾರಂಟಿಗಳು ಇವನೇನು ನಾವು ನುಡಿದಂತೆ ಅಂತ ಏನು ಕಾಂಗ್ರೆಸ್ ಸರ್ಕಾರ ಹೇಳ್ತಾವಲ್ಲ ಕಾಂಗ್ರೆಸ್ ಸರ್ಕಾರ ಹೇಳಿದ್ದಕ್ಕೆ ಇವತ್ತು ಉತ್ತರ ಅವರವರೇ ಕೇಳಬೇಕು ಅವರು ಯಾರಪ್ಪ ಅವರು ಲಿಂಗರಾಜ್ ಕಣ್ಣಿ ಎಂಬವರು ನಿಮ್ಮ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಂಥ ಕೆಲಸ ಮಾಡ್ತಾರಂದ್ರೆ ಇನ್ನೂ ನಿಮ್ಮ ಕಾರ್ಯಕರ್ತರುಗಳು ಯಾವ ದಂಧೆಯಲ್ಲಿ ಮೊನ್ನೆ ತಾನೇ ನೋಡಿದ್ರಿ ಸ್ಯಾಂಡ್ ಮಾಫಿಯಲ್ಲೂ ಕೂಡ ಅವ್ರ ಕಾರ್ಯಕರ್ತರದ ಎಲ್ಲ ಲೈಸೆನ್ಸ್ಗಳಿದ್ದಾವೆ ಅವ್ರ ಕಾರ್ಯಕರ್ತರುಗಳನ್ನೇ ಇವತ್ತು ಅಲ್ಲಿ ಸ್ಯಾಂಡ್ ದಂಧೆ ಮಾಡೋದು ಪೂರಾ ಜಗತ್ತಿಗೆ ಗೊತ್ತಿರೋದು ವಿಚಾರ ಇದು ನಮ್ಮ ಭಾಗದಲ್ಲಿ ಇಂಥವೆಲ್ಲ ಅನೇಕ ವಿಚಾರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಆಡಳಿತವನ್ನು ಎಲ್ಲ ಒಂದು ಅಧಿಕಾರಿಗಳಿಗೆ ಕೈ ಗಂಬತ್ತರ ನೋಡ್ತಾ ಇದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಕಣ ಮುಚ್ಚಿ ಕೂತಿದೆ ಕಾನೂನು ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಹದಿಗೆಟ್ಟು ಹೋಗಿದೆ ಇಲ್ಲಿನ ಮಂತ್ರಿಗಳು ಇವತ್ತು ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು ಇವತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಉಸ್ತುವಾರಿಗಳಾಗಿರ್ಬೋದು ಎಲ್ಲರಿಗೂ ಇವತ್ತು ಇದೊಂದು ಛೀಮಾರಿ ಅಂತೇಳಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ ಇಂಥ ಒಂದು ದಂಧೆ ನಾವು ಬರೇ ಮೂವಿಗಳಲ್ಲಿ ನೋಡ್ತೀವಿ ಫಿಲಿಮ್ಗಳಲ್ಲಿ ನೋಡ್ತೀವಿ ಇವತ್ತು ಸಾಕ್ಷಿಯಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಾಗುತ್ತಾ ಇದೆ ಅಂದರೆ ಇದಕ್ಕೆ ಉನ್ನತ ಮಟ್ಟ ತನಿಖೆ ಕೂಡಲೇ ಸರ್ಕಾರ ಮಾಡಲೇಬೇಕು ಮಾಡಿ ಕಡಿವಾಣ ಹಾಕಲು ಯಶಸ್ವಿ ಹೋಗ್ಬೇಕು ಇಲ್ಲಾಂದರೆ ಅಂದರೆ ಎಸ್ ಎಲ್ ಸಿ ರಿಸಲ್ಟ್ ಯಾವ ಥರ ಇವತ್ತು ಹುಡುಗರು ಇವತ್ತು ನಾವು ಲಾಸ್ಟ್ ಸ್ಥಾನಕ್ಕೆ ಬಂದಿದ್ದೆ ರಾಜ್ಯದಲ್ಲಿ ಇಂಥ ಅನೇಕ ಯುವಕರಿಗೆ ಒಂದು ದಂಧೆಯಲ್ಲಿ ಇದೊಂದು ಹೊಲಸು ಚಟವನ್ನು ಹಚ್ಚಿ ಇವತ್ತು ನಾವೆಲ್ಲರೂ ಇವತ್ತು ಜಿಲ್ಲೆಯವರು ಇದ್ರ ಬಗ್ಗೆ ವಿರೋಧ ಮಾಡಬೇಕು ಇದು ನಮ್ಮ ಪಕ್ಷ ಅಂತಲ್ಲ ಎಲ್ಲ ಪಕ್ಷರು ಪಕ್ಷಾತೀತವಾಗಿ ಇಂಥ ಒಂದು ಡ್ರಡ್ಸ್ ದಂಧೆ ಯಾರೇ ಮಾಡ್ತಾರೋ ಅವ್ರಿಗೆ ಕಠಿಣವಾದಂಥ ಕ್ರಮ ಜರುಗಿಸಬೇಕು ಮತ್ತು ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾವೆಲ್ಲರೂ ಆಗ್ರಹ ಮಾಡಬೇಕು ಇಲ್ಲವಾದರೆ ಇವತ್ತು ಏನು ಕಾನೂನು ವ್ಯವಸ್ಥೆ ವಿರುದ್ಧ ಇವತ್ತು ನಾವು ಕಮಿಷನರ್ ಆಫೀಸ್ ಆಗಿರ್ಬೋದು ಇವತ್ತು ಎಸ್ ಪಿ ಆಫೀಸ್ ಆಗಿರ್ಬೋದು ಸಂಪೂರ್ಣ ಇವತ್ತು ಗೃಹ ಮಂತ್ರಿಗಳು ಇಲಾಖೆ ಆಗಿರ್ಬೋದು ಇವತ್ತು ನಾವು ಇಲ್ಲಿದ್ದಂಥ ಉಸ್ತುವಾರಿ ಮಂತ್ರಿಗಳು ಇಲಾಖೆ ಆಗಿರ್ಬೋದು ಅವರು ಇದ್ದಂಥ ಕ್ಷೇತ್ರದಲ್ಲಿ ಇವತ್ತು ಈ ಥರ ನಡೀತಾ ಇದೆ ಅಂದರೆ ಇವತ್ತು ನಿಜವಾಗಲೂ ಏನು ಮಾಡ್ತಾಯಿದ್ರೆ ಏನು ಆಡಳಿತ ಮಾಡ್ತಾ ಇದ್ರೆ ಇವತ್ತು ಪ್ರಶ್ನೆ ಇವತ್ತು ನಿಮಗೆ ನಿಮ್ಮನ್ನೇ ಕೇಳ್ಕೋಬೇಕು ನೀವೇ ಅಂತ ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಅದಕ್ಕೆ ಅತಿ ಶೀಘ್ರದವಾಗಿ ಯಾರ್ಯಾರ ಹಿಂದಗಡೆ ಇದ್ದಾರೆ ಅವರೆಲ್ಲರನ್ನ ಬಂಧಿಸಿ ಇವತ್ತು ನಮ್ಮ ಯುವಕರಿಗೆ ಮತ್ತು ಯಾರ್ಯಾರು ಡ್ರಗ್ಸ್ ದಂಧೆಯಲ್ಲಿ ಒಳಗಿದ್ದಾರೆ ಅವರು ಎಲ್ಲರಿಗೂ ಕೂಡ ಇವತ್ತು ಒಳಗೆ ಹಾಕಿ ನ್ಯಾಯ ಕೊಡಿಸ್ಬೇಕು ಈಗ ನಮ್ಮ ಜಿಲ್ಲೆಗೆ ಅಂತ ನಾನು ಕೋರ್ತಾಯಿದ್ದೆ ಐ ಡಿ ಅಂತಿದೆ ಇದೆ ಇಲ್ಲಾಂದರೆ ಸಿ ಬಿ ಐ ಅಂತಿದೆ ಇವೆಲ್ಲ ತನಿಖೆ ತಂಡಗಳು ಇವತ್ತು ತನಿಖೆ ಇಂಥ ಒಂದು ಪರಿಸ್ಥಿತಿ ಮಾಡಿ ಡ್ರಗ್ಸ್ ಅಂದರೆ ಜೀವಾವಂತ ಕೆಲಸ ಇವತ್ತು ಎಷ್ಟೋ ಜನ ಡ್ರಗ್ಸಿಗೆ ತಾವು ಓಡ್ತಾ ಇದ್ದೇವೆ ಈಗ ಇವತ್ತು ನಾವು ಕೇವಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿದೆ ಅಂತೇಳಿದ್ರು ನಾವು ವಿಚಾರ ಬರೀ ನಾವು ಮಾಧ್ಯಮ ಮೂಲಕ ಇವತ್ತು ಕೇಳ್ತಾ ಇದ್ವಿ ಯಾಕೆ ಥರ ಫಿಲಮ್ ಆ್ಯಕ್ಟ್ರೆಸ್ಗಳು ಆ್ಯಕ್ಟ್ರ್ ಅರೆಸ್ಟ್ ಆಗಿದ್ರು ಡ್ರಗ್ಸ್ ದಂಧೆಯಲ್ಲಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಖುಲ್ಲ ರಾಜಾರೋಷವಾಗಿ ಇವತ್ತು ಡ್ರಗ್ಸ್ ದಂಧೆ ನಡೀತಾ ಇದೆ ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊಟ್ಟ ಬಾರಿಗೆ ನಾನಿದು ಇಂಥ ಕೋಕಿನೂ ಪಿಕ್ಕು ಸಿಕ್ಕಿದ್ ನೋಡಿದೀವಿ ನಾವು ಗಾಂಜಾ ಗಿಂಜ ಅಂತ ಕೇಳಿದೀವಿ ಅದು ಕೋಕಿನ ನಂಬೋದು ನಾವು ಬರೇ ಮೂವಿಗಳಲ್ಲಿ ನೋಡ್ತಾ ಇದ್ದೀವಿ ಇದ್ದಂಥ ಜನರು ಇವತ್ತು ಇಂಥ ಒಂದು ಡ್ರಗ್ಸ್ ದಂಧನೂ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂದರೆ ಕಾನೂನು ವ್ಯವಸ್ಥೆ ಯಾಕೆ ಕಣ್ಮುಚ್ಕೊಂಡು ಕೂತಿದ್ದೀರಿ ಏನು ಮಾಡ್ತಾಯಿದ್ದೀರಿ ನೀವು ಎದಕ್ಕೆ ಸರ್ಕಾರ ನಿಮಗೆ ಅದು ಪಗಾರ ಕೊಡ್ತದೆ ಯಾಕೆ ನೀವು ಸೆಲೆಕ್ಷನ್ ಆಗಿದ್ದೀರಿ ಯಾಕೆ ಎಸ್ ಪಿ ಅಂತ ನಿಮ್ಗೆ ಮಾಡ್ತಾರೆ ಯಾಕೆ ನೀವು ಕಮಿಷನರ್ ಮಾಡ್ತೀರಿ ಯಾಕೆ ಐ ಎ ಐ ಪಿ ಎಸ್ ಅಧಿಕಾರಿಗಳಾಗಿರ್ತೀರಿ ನೀವು ನಿಮ್ಮ ಕೆಲಸ ಅಲ್ವೇ ಅದು ಅಲ್ಲಿ ಗನ್ ಹಚ್ಚಿ ಮೊನ್ನೆ ಐದು ಕಿಲೋ ಬಂಗಾರ ಲೂಟಿ ಆಗ್ತದೆ ಹಾಡಾಗಲೇ ಇವತ್ತು ಮರ್ರುಗಳಾಗ್ತವೆ ಮೂರು ಮೂರು ಮಡರುಗಳು ಎಷ್ಟು ಮಡರುಗಳು ದಿನ ಒಂದು ತಿಂಗಳಿಗೊಂದು ಮರ್ರು ಎರಡು ಮಡರು ಮೂರು ಮರ್ರು ಸತತವಾಗಿ ದಿನನಿತ್ಯವಾಗಿ ನಡೀತಾ ಇದೆ ಕಾನೂನು ವ್ಯವಸ್ಥೆ ಇವತ್ತು ಸಂಪೂರ್ಣವಾಗಿ ಹದಿಗೆಟ್ಟಿದೆ ಕಮಿಷನರೇಟ್ ಆಗಿದೆ ಇಲ್ಲಿ ಐ ಜಿ ಇದ್ದಾರೆ ಇಲ್ಲಿ ಎಸ್ ಪಿ ಇದ್ದಾರೆ ಇಂಥವೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಇದ್ದರೂ ಕೂಡ ಇವತ್ತು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಕೈಗೊಂಬೆ ಆಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ ಅಂತೇಳಿ ಮೇಲ್ಮಟ್ಟಿಗೆ ಕಾಣ್ತಾ ಇದೆ ಅದಕ್ಕೆ ಇದಕ್ಕೆ ಯಾವ ಮಟ್ಟದ ತನಿಖೆ ಆಗಬೇಕು ಇಲ್ಲಾದರೆ ಇದರ ಫಲಿತಾಂಶನೇ ಈಗ ಮೊನ್ನೆ ತಾವು ನೋಡಿದ್ರಿ ಯಾಕೆ ಎಸ್ ಎಸ್ ಎಲ್ ಸಿ ರಿಸಲ್ಟ್ ನಾವು ರಾಜ್ಯದಲ್ಲಿ ಅತಿ ಲಾಸ್ಟ್ ಬಂದಿದ್ರೆ ಇಂಥವೆಲ್ಲ ಚಟುವಟಿಕೆಗಳು ನಡೆದಿರ್ಬೋದು ಅದಕ್ಕಾಗಿಯೇ ಇವತ್ತು ಈ ಪರಿಸ್ಥಿತಿ ಕಲಬುರಗಿ ಜಿಲ್ಲೆಯಲ್ಲಿ ಉದ್ಭವ ಆಗಿದೆ ಅಂದರೆ ನಿಜವಾಗಲೂ ಇದು ನಾಚಿಯಾದಂಥ ಸಂದರ್ಭ ಇವತ್ತು ಯಾವುದೇ ಸರ್ಕಾರ ಇಂಥವೆಲ್ಲ ಚಟುವಟಿಕೆಗಳ ಬಗ್ಗೆ ಇದೆ ಅಂದರೆ ಅವ್ರದ್ದೇ ಆದಂಥ ಒಬ್ಬ ಬ್ಲಾಕ್ ಅಧ್ಯಕ್ಷ ಅಂದರೆ ಸಂಪೂರ್ಣವಾದಂಥ ತಾಲೂಕು ಜವಾಬ್ದಾರಿ ಇರ್ತದೆ ಅವ್ರಿಗೆ ಸೌತ್ ಭಾಗದ ಶಾಸಕರು ಅವರು ಇದ್ದಂಥ ಕ್ಷೇತ್ರದಲ್ಲಿ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ರಾಜಾರೋಷವಾಗಿ ಮಾಡ್ತಾರೆ ಅದು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಭಾಗದಲ್ಲಿ ಅವ್ರಿಗೆ ಇಡೋಕ್ಕೆ ಸಾಧ್ಯ ಇಲ್ಲ